ಕಾಗವಾಡ ಬಿಗ್ ಇಂಪ್ಯಾಕ್ಟ್. ಹೌದು, ಕಾಗವಾಡ ತಾಲೂಕಿನ ಉಗಾರ ಖುರ್ದ್ ಗ್ರಾಮದಲ್ಲಿ ಶಿವಾಜಿ ರಾಜಂಗಳೆಯವರಿಗೆ ಸ್ವತಃ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ನಾಗರಾಜ್ ಕಾಂಬ್ಳೆಯವರು ಒಂದೇ ದಿನದಲ್ಲಿ ಸೂರಿನ ವ್ಯವಸ್ಥೆ ಮಾಡಿದರು. ಉಗಾರ ಖುರ್ದ್ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ನಾಗರಾಜ್ ಸರ್ ಇವರಿಗೆ ನಮ್ಮ ವಾಹಿನಿ ಕಡೆಯಿಂದ ಅನಂತ ಅನಂತ ಧನ್ಯವಾದಗಳು ಸರ್. ಶಿವಾಜಿ ರಾಜಂಗಳೆ ಇವರಿಗೆ ತಾತ್ಕಾಲಿಕ ಮನೆ ಕೊಡಿಸುವಲ್ಲಿ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಮುಖ್ಯ ಪಾತ್ರ ವಹಿಸಿಕೊಂಡಿದ್ದರು. ಹೆಣ್ಮಕ್ಕಳಿಗೆ ಬಾಹುಬಲಿ ಅಕಿವಾಟೆ ಎಂಬುವರು ತನ್ನ ಮಗನಿಂದ ಬಟ್ಟೆಗಳನ್ನು ಕೊಟ್ಟರು. ಈ ಸಂದರ್ಭದಲ್ಲಿ ಸ್ಥಳೀಯರು ಶೀತಲ ಕುಂಬಾರ, ದಯಾನಂದ ಕಾಂಬ್ಳೆ, ದಾದಾ ಚೌಧಾರಿ, ಗ್ರಂಥಪಾಲಕರು ವಿವೇಕ ಕಾಂಬ್ಳೆ ಮತ್ತು ಮುನಾಫ್ ದಾದಾ ಚೌಧರಿ ಎಂಬುವರು ಮುಂದೆ ನಿಂತು ಮನೆಯ ಸಾಮಾನುಗಳನ್ನು ಎತ್ತಿ ಗಾಡಿಗೆ ತುಂಬಿಕೊಂಡು ತಾತ್ಕಾಲಿಕ ಮನೆ ಕೊಡಿಸುವಲ್ಲಿ ಬಹಳಷ್ಟು ಮುಖ್ಯ ಪಾತ್ರ ವಹಿಸಿದ್ದಾರೆ. ವರದಿಗಾರರು ಆನಂದ್ ಕಾಂಬ್ಳೆ, Vijayashakti News, ಕಾಗವಾಡ.
ನೋಡ್ರಿ, ನಾ ಟ್ಯಾಂಕರ್ ಬರ್ತೀವಿ, ಒಂದು ಟ್ಯಾಂಕ್ ಕೊಡ್ತಾರೆ, ನಾ ಹೇಳ್ತಿ ಇಲ್ಲೇ ಬರ್ತೀವಿ. ಗಾಡಿ ಟ್ಯಾಂಕರ್ ಫಿಲ್ಟರ್ದವ್ರು ಬರ್ತಾರೆ, ಒಂದು ತುಂಬ್ಕೊಡ್ಲಿ ಬರ್ತಾರಲ್ಲ, ನಿಮ್ಮ ಬರ್ತಾರಲ್ಲ. ಏ ಅವ್ನು ಇವ ರಾಸವನ ಗಾಡಿ ಮೇಲೆ ಇದಲ್ಲ ಹುಡುಗ.
ಇಲ್ಲ, ಒಂದ್ ವೇಳೆ ಅವ್ರು ಸಾಲಿಗೆ ಹೋಗ್ತಾರ, ಇವ ಇಲ್ಲಿ ಹೋದ್ರೆ ತುಂಬಿಟ್ಕೊಂಡು ಸಂಜೆ ಬಂದು ತಗೋತಾರ.
ಗಾಡಿ ನಾವು ಎಲ್ಲ ಕೂಡ ಇದ್ರೆ ನಿಮ್ಗೆ ಒಳ್ಳೆ ಕೊಡ್ತೀವಿ, ನಾವು ಕೊಡ್ತಾರೆ ನಮ್ಮ ಮನೇಲಿ ದಗದ
ಅಲ್ಲಿಂದ ಲೈಟ್ ಬಿಡ್ಸಿಲ್ಲ ಅಮ್ಮನವ್ರ.
ಬರ್ರಿ, ತಗೋ ಬರ್ರಿ.
ಹಾ ಹಾ ಆಯ್ತು. ಏ ಅತ್ತಗಿ, ಏ ನಿಮ್ಗೆ ಬೇಕಾದ ಅಟ್ಟ ತಗೋರಿ, ಬೇಡದ ಹೋಗ್ಬೋದು. ಚಲೋ ತಗೋರಿ, ಎಲ್ಲ ಗೋಳೆ ಕೂತ್ಕೊಂಡು ಬೇಡ.
ಅವ್ರವ್ರ ಶಾಪಿಂಗ್ ಮಾಡ್ತಾರ ಬಿಡ. ಹ್ಞೂ, ಇನ್ ಜನ ಅವ್ರು ಕೆಟ್ಟ ಆಯ್ತು.
ಇಲ್ಲ, ಸುಮ್ಮನೆ ಯಾಕೆ ಒಳ
ಈಗ ಗಿಡ್ಲಿ ಅವ್ರ ಹಿಂಗೆ ತನ್ನ ತನ್ನ ಸಂಸಾರ ಐತ್ರಿ ಅಂದ್ರೆ ಶಾಪಿಂಗ್ ಅಲ್ಲಿ.
ಸರ್ ಬಿಡ್ರಿ.
ಒಂದು ಎರಡು ಹಾಸ್ರಿ ಶೀತಲ ಸಿಲ್ಗೋದವು ತಟ್ಟೊಂದು ಎರಡು ಹಾಸಿ ಬಿಡ್ರಿ.
ನಾ ಹೇಳಣ. ಕುಲ್ಲ ತಟ್ಕೊಂತ ಹೊರದಿಸಿ.
ಕುಲ್ಲದ ಸಿಲ್ಗೋ ಹಾಸಿ ಬಿಡಕ.
ತಗೋ, ನೀನು ಎಣ್ಣೆ ಇಡ್ರಿ, ಅಡಿಗೆ ಮಾಡಿ, ಫಸ್ಟ್ ಕ್ಲಾಸ್ ಅಡಿಗೆ ಮಾಡಿ.
ಇಟ್ಲಿ ಹೋರಿ. ನಾವೆಲ್ಲ ಬರೋದು ನಿಮ್ಮ ಮನೆಗೆ ಊಟಕ್ಕೆ.
ಏನು ಹೀರೋ ಕೂತ್ಬಿಡ ನಾನು ಒಂದು ಸಾಕು ಇದ್ರೆ ಸಾಕು.
ಯಾರಿಗ ಒಬ್ರಿಗೆ ಹೇಳ್ತಾನಂತ ಈಗ.
ಯಾನಿಗೆಲ್ಲ.
ಆಯ್ತಾ, ಒಂದ್ ಸ್ವಲ್ಪ ದಿವ್ಸ ನಿಲ್ತು ಒಂದ್ ತಿಂಗಳು ನಿಲ್ತು.
ಬಿಟ್ಟು ಆದ್ರೆ ಮತ್ತೆ ಸ್ಥಾನಿಕ
ಇಲ್ಲ, ನೋಡ್ರಿ ಹಂಗ ಒಂದು ರೂಮ್ ನೋಡ್ರಿ,
ಏನು
ಇಲ್ಲ, ಅದು ಸೇಫ್ಟಿ ಬೇಕು ಬಿಡ್ರಿ ರೂಮ್. ಅಂಗಡಿಯವ್ರು ಒಂದ್ ಯಾವ್ದಕ್ಕೂ ಕಾರಣ ಸೇಫ್ಟಿ ಇರ್ಲಿ ರೂಮ್.
ಸ್ಥಾನಿಕ ಆಯ್ತು ತಿಳ್ಕೊ ಏನ. ನೀ ಯಾ ಮಾಡು,
ಇದು ನಾಲ್ಕು ನೀರು.
ಈಗ ಒಂದು ಎರಡು ಒಟ್ಟೆ ಎರಡು ಟೈಮ್ ಕೊಡ್ರಿ.
ಒಂದ್ ಯಾವ್ದು ಚಲೋ. ಹಾ, ನೋಡ್ ನೋಡು.
ಹೋಗುತ್ತಾ? ಎಷ್ಟು ಕ್ಲಾಸ್? 9 ಗಂಟೆಕ. ನಾಳಂದ್ರೆ ಸ್ವಚ್ಛ ಮಾಡ್ಕೊತಿದ್ಲ ಮತ್ತ. ಬಾ ತಗೊಂಬಾ.
ಯಾರು ಹೆಲ್ಪ್ ಮಾಡ್ಕೊಳಕಿದೆ. ಮ್ಯಾಲಿರೋ ಸಾಮಾನು ಒಳಗೆ ಸ್ವಲ್ಪ. ಇಡಿ. ಏ ಇವ್ ಟೈ ಶಿವಾಜಿ ಟೈರ್ ಬೇರೆ ಬಿಟ್ಬಿಟ್ಟ ಇಲ್ಲೇ. ಎಲ್ಲ ಯಾಕೆ ಆಫೀಸಾಗಿ ಕಾಂಬದ.